ಭದ್ರಾ ಡ್ಯಾಂನಿಂದ ನೀರು ಸೋರಿಕೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ರಿವರ್ ಸ್ಲೀವ್ಸ್ ಗೇಟ್ನಿಂದ ಸೋರಿಕೆ ಆಗ್ತಾ ಇತ್ತು ನೀರು. 5 ದಿನಗಳಿಂದ ಬರೋಬ್ಬರಿ 2500 ಕ್ಯೂಸೆಕ್ಗೂ ಅಧಿಕ ನೀರು ಸೋರಿಕೆಯಾಗಿದೆ. ಮಳೆಗಾಲದಲ್ಲಿ ಸ್ಲೀವ್ಸ್ ಗೇಟ್ ರಿಪೇರಿ ಮಾಡುವಾಗ ಬಿರುಕು ಬಿಟ್ಟುಕೊಂಡು ಈ ರೀತಿಯ ಘಟನೆ ನಡೆದಿರುವಂಥದ್ದು. ಇನ್ನು ಇದರಿಂದಾಗಿ ಆ ಪ್ರದೇಶದ ರೈತರು ಕೂಡ ಆತಂಕಗೊಂಡಿದ್ರು. ಕಾಡಾ ಅಧ್ಯಕ್ಷರ ನೇತೃತ್ವದಲ್ಲಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು ರೈತರು. ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ರು. ಸ್ಲೀವ್ಸ್ ಗೇಟ್ನಿಂದ 50% ನೀರು ನದಿಗೆ ಸೋರಿಕೆ ಆಗ್ತಾ ಇತ್ತು. ಇನ್ನು ಕಳೆದ 48 ಗಂಟೆಗಳ ಹಗಲು ರಾತ್ರಿ ನಿರಂತರ ಕಾರ್ಯಾಚರಣೆಯಿಂದಾಗಿ ಈಗ ಭದ್ರಾ ಡ್ಯಾಂನಿಂದ ನೀರು ಸೋರಿಕೆ ಆಗ್ತಾ ಇದ್ದಿದ್ದು ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಸ್ಲೀವ್ಸ್ ಗೇಟ್ನಿಂದ ಸೋರಿಕೆ ಆಗ್ತಾ ಇದ್ದಂತಹ ನೀರನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ ಅಧಿಕಾರಿಗಳು ಹಾಗೂ ಹೊರಗುತ್ತಿಗೆ ನೌಕರರು. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ಜೇಸುದಾಸ್, ಭದ್ರಾ ಡ್ಯಾಂನಿಂದ ಸೋರಿಕೆ ಆಗ್ತಾ ಇದ್ದಂತಹ ನೀರು ಈಗ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ, ರಿಪೇರಿ ಮಾಡಲಾಗಿದೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಇರುವಂತದ್ದು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಏನು ಕಳೆದ 5 ದಿನಗಳಿಂದ ಭದ್ರಾ ಡ್ಯಾಮಿನ ರಿವರ್ ಸ್ಲೀವ್ಸ್ ಗೇಟ್ ನಿಂದ ಸುಮಾರು 2,500ರಿಂದ 3,000 ಕ್ಯೂಸೆಕ್ಸ್ ನೀರು ನದಿಗೆ ಸೋರಿಕೆ ಆಗ್ತಾ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅಚ್ಚುಕಟ್ಟು ಪ್ರದೇಶದ ರೈತರು ಕೂಡ ತುಂಬಾ ಆತಂಕ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸಿ ಅವರು ಕಾಡಾಧ್ಯಕ್ಷರ ನೇತೃತ್ವದಲ್ಲಿ ಏನು ಭದ್ರಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದ್ರು. ಮತ್ತು ಅಲ್ಲಿ ಸಭೆಯನ್ನು ನಡೆಸಿದ ನಂತರದಲ್ಲಿ ಅಧಿಕಾರಿಗಳು ತಕ್ಷಣ ನೀರನ್ನು ನಿಲ್ಲಿಸ್ತೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ನೀರನ್ನ ತಕ್ಷಣ ನಿಲ್ಸಕ್ ಆಗಿರಲಿಲ್ಲ. ಯಾಕಂದ್ರೆ ಸ್ಲೀವ್ಸ್ ಗೇಟ್ ನ ಮಳೆಗಾಲದಲ್ಲಿ ಅವರು ರಿಪೇರಿ ಮಾಡೋದಕ್ಕೆ ಹೊರಟಿದ್ರು. ಮಳೆಗಾಲದಲ್ಲಿ ರಿಪೇರಿ ಮಾಡಕೊಂಡಂತ ಒಂದು ಸಂದರ್ಭದಲ್ಲಿ ಆ ಮೇಲೆ ಕೆತ್ತಿದಂತ ಗೇಟ್ ಅನ್ನ ಮತ್ತೆ ಮುಚ್ಚಕ್ಕೆ ಅಲ್ಲಿ ತಾಂತ್ರಿಕ ಸಲಹೆಗಾರಿಗೆ ಆಗದೇ ಇಲ್ಲ. ಹಾಗಾಗಿ 2,500ರಿಂದ 3,000 ಕ್ಯೂಸೆಕ್ಸ್ ನೀರು ಪ್ರತಿದಿನ ಅಲ್ಲಿ ಸೋರಿಕೆ ಆಗ್ತಾ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ರೈತರು ಆತಂಕಗೊಂಡು ಆಕ್ರೋಶ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಈಗ ಏನ್ ಕಳೆದ 48 ಗಂಟೆಗಳ ನಿರಂತರ ಕಾರ್ಯಾಚರಣೆಯಿಂದಾಗಿ ಅಲ್ಲಿ ಹೊರಗುತ್ತಿಗೆ ನೌಕರರು ಮತ್ತೆ ಇಂಜಿನಿಯರ್ಗಳು ಮತ್ತೆ ಗುತ್ತಿಗೆದಾರರ ತಂಡ ಹಗಲು ಶ್ರಮ ವಹಿಸಿ ಏನು ಸ್ಲೂಸ್ ಗೇಟ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಈಗ ಭದ್ರಾ ಡ್ಯಾಮ್ ನಿಂದ ಏನು ನದಿಗೆ ನೀರು ಹರಿಬಿಡೋದು ಸಂಪೂರ್ಣ ಸ್ಥಗಿತಗೊಂಡಿದೆ. Madhumala.
Yes, thank you Jesudas ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.